ಲಾಂಗ್ ಬೀನ್ಸ್ ಸರ್.
ಹಾ.
ಇದನ್ನ ಹಾಕಿ ಈಗ ನಾವು 2 ತಿಂಗಳಾಗಿದೆ ಸರ್. ಇದು ಬಂದು ನಾಮದಾರಿ ಅಂತ ಒಂದು ಎಕರೆಗೆನೆ 1.5 ಟನ್ ಎಲ್ಲ ತೆಗಿಬೋದು ಸರ್. 24ರಿಂದ 25 ಕಟಿಂಗ್ ಮಾಡ್ಬೋದು ಸರ್. ಸರ್, ಇದು 2.5 ಎಕರೆ ಇದೆ, 1.5 ಲಕ್ಷ ಆಗುತ್ತೆ ಸರ್. ಇದೆಲ್ಲ ವಾಟರ್ ಸೆಲೆಬಲ್ ಕೊಡ್ತಿದ್ದೀವಿ, ಅದೆಲ್ಲ ಒಳ್ಳೆ ಗೊಬ್ಬರಗಳನ್ನ ಕೊಡ್ತಾ ಇದ್ದೀವಿ.
ಹಾ.
ಅದು 60 ರೂಪಾಯಿ ಒಂದು ಕೆಜಿಗೆ.
1 ಕೆಜಿಗೆ.
ಹಾ ಸರ್, ಮಾರ್ಕೆಟಿಂಗ್ ಏನು ಪ್ರಾಬ್ಲಮ್ ಇಲ್ಲ, ಎಷ್ಟು ಬೆಳೆದ್ರು ತಗೋತಾರೆ, ಏನು ತೊಂದರೆ ಇಲ್ಲ.
ಹ್ಮ್.
ಅಷ್ಟೇ, ತುಂಬಾ ಹತ್ರ ಮಾಡಿದ್ರೆ ಈ ಸೊಪ್ಪು ಜಾಸ್ತಿ ಆಗ್ಬಿಡುತ್ತೆ ಎಲೆ.
ಹಾ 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 ಹಾ.
ಸ್ವಲ್ಪ ಗಾಳಿ ಆಡೋ ಥರ ಇದ್ರೆ ತುಂಬಾ ಅನುಕೂಲ. ಈಗ ಮೇಂಟೈನ್ ಅಂತ ಬಂದ್ರೆ ನಾವು ಒಬ್ಬರೇ ನೋಡ್ಕೊಳ್ಳೋದು. ಲಾಭ ಮಾಡ್ಬೋದು ಸರ್.
ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಶೂಟಿಂಗ್ ಕೃಷ್ಣ. ನಾವಿವತ್ತು ಮೈಸೂರು ಜಿಲ್ಲೆಯ ಐರಹಳ್ಳಿ ಗ್ರಾಮದಲ್ಲಿದ್ದೀವಿ. ಸೊ ಇಲ್ಲಿ ಒಬ್ಬ ಪ್ರಗತಿಪರ ರೈತರನ್ನ ಭೇಟಿಯಾಗಿದ್ದೀವಿ. ಎಲ್ಲರೂ ಕೂಡ ತರಕಾರಿಗಳನ್ನ ಬಳಸ್ತೀವಿ. ಸೊ ತರಕಾರಿಗಳಲ್ಲಿ ಚಿಕ್ಕದೊಂದು ಬೀನ್ಸ್ ಇರುತ್ತೆ, ಆ ಬೀನ್ಸ್ ಅನ್ನ ನೀವು ನೋಡಿದೀರಾ. ಆದ್ರೆ ನಾವಿವತ್ತು ಬಂದಿರುವಂತ ತೋಟ ಹೇಗಿದೆ ಅಂದ್ರೆ ಇದು ಲಾಂಗ್ ಬೀನ್ಸ್. ಲಾಂಗ್ ಬೀನ್ಸ್ ಅಂದ್ರೆ ಬೆಂಗಳೂರಿನಲ್ಲಿ ಇದನ್ನ ಕರಿಮನಿ ಅಂತ ಕರೀತಾರೆ. ನಾವು ಮಾರ್ಕೆಟಿಂಗ್ ಹೇಗ್ ಮಾಡ್ಬೇಕು, ತಳಿಗಳನ್ನ ಹೇಗೆ ಗುರುತಿಸ್ಬೇಕು, ಹಾಗೂ ಬೆಲೆ ಇದ್ದಾಗ ಮಾರಾಟ ಮಾಡಿ ಹೇಗೆ ಲಾಭ ಮಾಡ್ಬೋದು ಅನ್ನೋ ವಿಚಾರಗಳನ್ನ ರೈತರೊಂದಿಗೆ ನಾವು ಚರ್ಚಿಸ್ತಾ ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀವಿ. ಹೆಚ್ಚು ಕಮ್ಮಿ ಅರ್ಧ ಮೀಟರ್ ಮೇಲೇನೆ ಇದೆ. ಸೊ ಈ ತರ ಒಂದು ಲಾಂಗ್ ಬೀನ್ಸ್ ಅನ್ನ ಬೆಳೆ ಬೆಳೆದು ಅತ್ಯುತ್ತಮ ಲಾಭ ಮಾಡಿ ರೈತರು ಇಂಪ್ರೂವ್ಮೆಂಟ್ ಆದ್ರೆ ದೇಶ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳ್ಬೋದು. ನಮ್ಮ Farmers Frame ನ ಯೂಟ್ಯೂಬ್ ಚಾನಲ್ ನ ಉದ್ದೇಶನೇ ಇಷ್ಟೇ, ಬೇರೆ ಬೇರೆ ಪ್ರದೇಶಗಳಿಗೆ ವಿಸಿಟ್ ಮಾಡಿ ಬೇರೆ ಬೇರೆ ರೈತರನ್ನ ಭೇಟಿ ಮಾಡಿ ಅವರು ಬೆಳೆದಂತ ತರಕಾರಿಗಳಾಗಿರ್ಬೋದು, ಬೆಳೆಗಳಾಗಿರ್ಬೋದು, ಅದರ ಮಾಹಿತಿಯನ್ನ ನಾವು ಕೊಟ್ಟಾಗ ರೈತರು ಆರಾಮಾಗಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೆಳಿಬಹುದು. ಇವತ್ತು ನಾವು ಇದೀವಿ ಮೈಸೂರು ಜಿಲ್ಲೆಯ ಐರಹಳ್ಳಿ ಗ್ರಾಮದಲ್ಲಿ. ಸೊ ಒಬ್ಬ ಪ್ರಗತಿಪರ ರೈತರು ಲಾಂಗ್ ಬೀನ್ಸ್ ಅನ್ನ ಬೆಳೆದು ಅತ್ಯುತ್ತಮ ಆದಾಯ ಮಾಡ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ ಪರಿಚಯ ಮಾಡಿಸ್ಕೊಡಿ ಸರ್.
ಸರ್, ನಮ್ಮ ಹೆಸರು ಯೋಗೀಶ್ ಅಂತೇಳಿ.
ಹಾ ಸರ್.
ಇದು ಐರಹಳ್ಳಿ ಗ್ರಾಮ.
ಹಾ.
ನಾವಿಲ್ಲಿ ವ್ಯವಸಾಯ ಮಾಡ್ತಾ ಇದೀವಿ ಸರ್.
ಹಾ.
ಇದು ಲಾಂಗ್ ಬೀನ್ಸ್ ಸರ್.
ಹಾ.
ಇದನ್ನ ಹಾಕಿ ಈಗ ನಾವು 2 ತಿಂಗಳಾಗಿದೆ, 2-2.25 ತಿಂಗಳಾಗಿದೆ.
ಹಾ ಸರ್.
ಈಗ ನಮಗೆ ಇದು 16 ಕಟಿಂಗ್ ಆಗಿದೆ, ಕಟಿಂಗ್ ಮಾಡಿರೋದು.
ಹ್ಮ್ ಹ್ಮ್.
ಈಗ ಒಂದು ಸ್ವಲ್ಪ ಈ ಸಮ್ಮರ್ಗೆ, ಬೇಸಿಗೆಗೆ ಒಂದು ಸ್ವಲ್ಪ ಈಲ್ಡ್ ಕಡಿಮೆ ಆಗಿದೆ
ಹ್ಮ್ ಹ್ಮ್.
ಬರ್ತಾ ಇರೋದು. ಒಂದು ಸ್ವಲ್ಪ ಎಲ್ಲ ವಿಲ್ಟ್ ಜಾಸ್ತಿ ಆಗಿದೆ, ಒಂದು ಸ್ವಲ್ಪ ಈ ತಾಪಮಾನಕ್ಕೆ ಸ್ವಲ್ಪ ಜಾಸ್ತಿ ಆಗಿದೆ.
ಹಾ ಹಾ. ಸರ್ ಇದು ಯಾವ ತಳಿ ಬೀನ್ಸ್ ಅಂತ ಕೇಳ್ಬೋದು ಸರ್?
ಸರ್, ಇದು ಬಂದು ನಾಮದಾರಿ ಅಂತ ಹೇಳಿ ಸರ್.
ಹಾ,
ನಾಮದಾರಿ.
ಸರ್ ಇದು ಬೀಜನ ಯಾವ ಕಡೆಯಿಂದ ತರ್ತಾರೆ, ಯಾರು ಕೊಡ್ತಾರೆ?
ಸರ್, ಇಲ್ಲಿ ಬೀಜ ನಾವು ಇಲ್ಲೇ ಲೋಕಲ್ ತಗೊಂಡು ಇಲ್ಲೇ ಸಿಗುತ್ತೆ ನಮಗೆ.
ಹ್ಮ್. ಹ್ಮ್ ಹ್ಮ್. ಅದ್ ಮಾಡೋದು ಸರ್. ಈಗ ಫಸ್ಟ್ ಇದನ್ನ ಬೆಡ್ಡಿಂಗ್ ಪ್ರಿಪರೇಷನ್ ಯಾವ ತರ ಮಾಡ್ತೀರಾ?
ಸರ್, ಫಸ್ಟು ಭೂಮಿನ ಆರಂಭ ಮಾಡ್ಕೊಳ್ತೀವಿ, ಉಳುಮೆ ಮಾಡ್ಕೊಳ್ತೀವಿ.
ಹಾ.
ಉಳುಮೆ ಆದ ತಕ್ಷಣ ಬೆಡ್ ರೆಡಿ ಮಾಡ್ಕೊಳ್ತೀವಿ.
ಹಾ.
ಬೆಡ್ಗೆ ನಾವು ಕೊಟ್ಟಿಗೆ ಗೊಬ್ಬರ ಇದ್ರೆ ಕೊಟ್ಟಿಗೆ ಗೊಬ್ಬರ ಹಾಕೋತೀವಿ.
ಹಾ.
ಹಾಕೊಂಡು ಒಂದಷ್ಟು ಫರ್ಟಿಲೈಸರ್ಗಳು ಹಾಕೋತೀವಿ.
ಹಾ.
10-26 DAP ಈ ಥರ ಹಾಕೊಂಡು ಒಂದಷ್ಟು ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳು ಹಾಕೊಂಡು ಡ್ರಿಪ್ ಇಟ್ಕೊಂಡು ಶೀಟ್ ಹಾಕೋತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಹಾಕೊಂಡು ಬೀಜ ಕೆಲವರೆಲ್ಲ ನರ್ಸರಿ ಕೊಟ್ಟು ಪೈರ್ನ ನಾಟಿ ಮಾಡ್ತಾರೆ, ಕೆಲವರು ಹಾಗೆ ಬೀಜನೇ ನಾಟಿ ಮಾಡ್ಕೋತಾರೆ.
ಹಾ. ಓಹೋ ಹೋ, ಇದೆರಡು ತರನು ಮಾಡ್ಬೋದು.
ಎರಡು ತರನು ಮಾಡಬಹುದು.
ಹ್ಮ್.
ನಾವು ಬೀಜನೇ ಹಾಕೋದು.
ಹ್ಮ್ ಹ್ಮ್
ಬೀಜ ಹಾಕೊಂಡು ನಾಟಿ ಮಾಡಿದ್ರೆ ನಮ್ಗೆ ನಾಟಿ ಮಾಡಿದ 10 ದಿನ 12 ದಿನಕ್ಕೆ ಮೊಳಕೆ ಬರುತ್ತೆ.
ಹ್ಮ್
10 ದಿನ 12 ದಿನಕ್ಕೆ ಮೊಳಕೆ ಬಂದ ನಂತರ ನಾವು ಇದಕ್ಕೆ ಅಂದ್ರೆ ಒಂದು 15 ದಿವಸ ನಾವೇನು ಇದಕ್ಕೆ ಯಾವುದೇ ರೀತಿ ಗೊಬ್ಬರ ಆಗ್ಲಿ ಇದಾಗ್ಲಿ ಏನು ಮಾಡೋದಿಲ್ಲ.
ಹ್ಮ್. ಹ್ಮ್.
ಟಾನಿಕ್ ಕೊಟ್ಕೋತೀವಿ ಸರ್.
ಹ್ಮ್ ಹ್ಮ್
ಟಾನಿಕ್ ಕೊಟ್ಟ ನಂತರ ಇದು ಒಂದು 20 ದಿವಸಕ್ಕೆ ಮತ್ತೆ ಒಂದು ಗೊಬ್ಬರ ಕೊಟ್ಕೋತೀವಿ ಇದಕ್ಕೆ.
ಹ್ಮ್.
ಆ ಬೆಳವಣಿಗೆ ನೋಡ್ಕೊಂಡು ಅದಕ್ಕೆ ತಕ್ಕಂತೆ ಗೊಬ್ಬರಗಳನ್ನ ಕೊಡ್ತಾ ಹೋಗ್ತೀವಿ ಸರ್.
ಸರ್, ಈಗ ನೀವು ಬೀಜ ಹಾಕಿ ನಾಟಿ ಮಾಡೋದ್ರಿಂದ ಅಥವಾ ಸಸಿ ಹಾಕಿ ನಾಟಿ ಮಾಡೋದ್ರಿಂದ ಯಾವ್ದು ಎಫೆಕ್ಟಿವ್ ಆಗಿ ಬರುತ್ತೆ ಸರ್?
ಎರಡೂ ಚೆನ್ನಾಗಿ ಬರುತ್ತೆ ಸರ್, ವಾತಾವರಣದ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ಹಾ ಓಕೆ.
ಎರಡೂ ಚೆನ್ನಾಗಿ ಬರುತ್ತೆ.
ಒಟ್ನಲ್ಲಿ ಎರಡೂ ಚೆನ್ನಾಗಿ ಬರುತ್ತೆ. ಆದ್ರೆ ಇಲ್ಲಿ ರೈತರು ಡೈರೆಕ್ಟ್ ಆಗಿ ಬೀಜ ಹಾಕೊಳ್ಳೋದ್ರಿಂದ ಅವ್ರಿಗೆ ದುಡ್ಡು ಉಳಿತಾಯ ಆಗುತ್ತೆ. ಆದ್ರೆ ನರ್ಸರಿ ಕೊಟ್ಟಾಗ ಅವ್ರಿಗೂ ಸ್ವಲ್ಪ ಅಲ್ಲಿ ಖರ್ಚಾಗತ್ತಲ್ಲ, ಆ ತರ.
ಅದು ಅಂದ್ರೆ ಅಲ್ಲಿ ಪರಿಸ್ಥಿತಿ ಸರ್, ಇವಾಗ ನೋಡಿ, ಈ ಕೆಲವರು ಜಮೀನುಗಳಲ್ಲಿ ನವಿಲು ಇರುತ್ತೆ ತುಂಬಾ.
ಹಾ.
ಈ ಬೀಜ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಮೊಳಕೆ ಬಂದಾಗ ಅದನ್ನ ಎತ್ಕೊಂಡು ನವಿಲು ತಿನ್ಕೊಬಿಡುತ್ತೆ.
ಹ್ಮ್. ಹಾ ಹಾ ಓಕೆ ಓಕೆ.
ಆ ಕಾರಣಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಪೈರ್ನ ತಂದು ನಾಟಿ ಮಾಡಿದ್ರೆ ನವಿಲು ಕಾಟ ಇರೋದಿಲ್ಲ.
ಹ್ಮ್. ಹಾ ಹಾ
ಆ ಉದ್ದೇಶಕ್ಕೆ ತುಂಬಾ ಜನ ಪೈರ್ನ ಒಟ್ಲಾಕ್ಸಿ ಪೈರ್ ತಂದು ನಾಟಿ ಮಾಡ್ತಾರೆ.
ಹಾ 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 ಓಕೆ. ಬಟ್ ಇಳುವರಿಲಿ ಸೇಮ್ ಇರುತ್ತೆ, ಏನ್ ಪ್ರಾಬ್ಲಮ್?
ಸೇಮ್ ಇರುತ್ತೆ, ಏನ್ ಪ್ರಾಬ್ಲಮ್.
ಹಾ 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 ಓಕೆ ಸರ್.
ಆಮೇಲೆ ಏನಾಗುತ್ತೆ ಅಂದ್ರೆ ಇನ್ನೊಂದು, ಈ ಕೆಲವು ಬೀಜಗಳು ಹಾಕಿದಾಗ ಸೀಡ್ಸ್ ಕೆಲವು ಬರಲ್ಲ, ಕೆಲವು ಬರ್ತವೆ.
ಹಾ ಹಾ
ಆಗ ತಿರ್ಗಾ ಬಂದಿರಲ್ವಲ್ಲ, ಅಲ್ಲಿ ನಾವು ತಪ್ಪುಗಳು ಅಂತೇಳಿ ಮತ್ತೆ ನಾಟಿ ಮಾಡ್ತೀವಿ. ಆಗ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ ಒಂದಕ್ಕೊಂದು.
ಹಾ ಹಾ ಓಕೆ. ಹಾ ಹಾ
ಈ ಪೈರ್ನ ನಾಟಿ ಮಾಡಿದಾಗ ಏನಾಗುತ್ತೆ ಅಂದ್ರೆ ಎಲ್ಲ ಒಂದೇ ಹಂತದಲ್ಲಿ ಇರುತ್ತೆ. ಆ ಉದ್ದೇಶಕ್ಕೂ ಪೈರ್ ನಾಟಿ ಮಾಡ್ತಾರೆ.
ಹಾ ಹಾ. ಪೈರ್ ನಾಟಿ ಮಾಡ್ತಾರೆ. ಸರ್, ಇದು ಟೋಟಲ್ ಎಷ್ಟು ಎಕರೆ ಇದೆ ಸರ್ ನಿಮ್ದು ಇದು?
ಸರ್, ಇದು 2.5 ಎಕರೆ ಇದೆ.
2.5 ಎಕರೆ ಇದೆ. ಎಲ್ಲ ಕೂಡ ಲಾಂಗ್ ಬೀನ್ಸ್ ಇದೆ.
ಎಲ್ಲ ಲಾಂಗ್ ಬೀನ್ಸ್ ಇದೆ ಸರ್.
ಹಾ ಸರ್.
ಏಜೆನ್ಸಿ ಇರುತ್ತೆ, ಅಲ್ಲಿ ಹೋಗಿ ತಗೊಬರ್ತೀವಿ ಬೀಜನ, ನಾವೇ ತಗೊಂಡ್ ಬರ್ಬೇಕು.
ಓ, ನಾವೇ ತಗೊಬರ್ಬೇಕು ಏಜೆನ್ಸಿ. ಹಾ ಹಾ ಹಾ.
ಒಂದು ಕೆಜಿಗೆ 1000 ರೂಪಾಯಿ ಇರುತ್ತೆ ಸರ್.
ಒಂದು ಕೆಜಿಗೆ 1000 ರೂಪಾಯಿ. ಅದು ಎಷ್ಟು ಎಕರೆಗೆ ಆಗ್ಬೋದು ಸರ್?
ಸರ್, 1.5 ಕೆಜಿ ಒಂದು ಎಕರೆಗೆ ಆಗುತ್ತೆ ಸರ್.
1.5 ಕೆಜಿ ಒಂದು ಎಕರೆಗೆ ಆಗುತ್ತೆ. ಹಾ ಹಾ ಓಕೆ.
ಅಂದ್ರೆ ಅವರು ಡಿಸ್ಟೆನ್ಸ್, ನಾಟಿ ಮಾಡೋ ಡಿಸ್ಟೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಮ್
ಕೆಲವರೆಲ್ಲ ಒಂದಡಿ ಒಂದು ಕಾಲಡಿಗೆ ಈ ತರ ಮಾಡ್ತಾರೆ, ಕೆಲವರು 1.5 ಅಡಿಗೆ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಈಗ 1.5 ಅಡಿಗೆ ಮಾಡಿದ್ರೆ ಒಂದ್ ಎಕರೆಗೆ 1 ಕೆಜಿನೇ ಸಾಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಹತ್ರ ಏನಾದ್ರು ಮಾಡಿದ್ರೆ 1.5 ಕೆಜಿ ಬೇಕಾಗುತ್ತೆ.
ಹಾ.
ಆಮೇಲೆ ಮಾಡೋರು ಈಗ ನಾವು ಒಂದು ಲೈನು ನಾಟಿ ಮಾಡಿದೀವಿ.
ಹಾ.
ಕೆಲವರೆಲ್ಲ ಜಿಗ್ಜಾಗ್ ಟೈಪ್ ಅಲ್ಲಿ ಮಾಡ್ತಾರೆ, ಎರಡು ಸೈಡು ನಾಟಿ ಮಾಡ್ತಾರೆ.
ಹ್ಮ್.
ಎರಡು ಸೈಡು ನಾಟಿ ಮಾಡಿದಾಗ ಏನಾಗುತ್ತೆ ಅಂದ್ರೆ 1.5 ಕೆಜಿ 2 ಕೆಜಿ ಹತ್ತತ್ರ ಬೇಕಾಗುತ್ತೆ ಒಂದ್ ಎಕರೆಗೆ.
ಹಾ ಸರ್, ಈಗ ಎಷ್ಟು ಗ್ಯಾಪ್ ಅಲ್ಲಿ ಮಾಡಿದ್ರೆ ಅದು ಅನುಕೂಲ ಸರ್ ರೈತರಿಗೆ? ಎಷ್ಟು ದೂರ ಮಾಡಿದ್ರೆ?
ಸರ್, ಈ ಬೇಸಿಗೆಗಾಲದಲ್ಲಿ ಒಂದು ಕಾಲಡಿ ಒಂದು ಅಡಿ ಇದ್ರೆ ಗಾಳಿ ಆಡುತ್ತೆ.
ಹ್ಮ್.
ಈ ಟೆಂಪರೇಚರ್ ಇರೋ ಕಾರಣದಿಂದ ಒಂದು ಕಾಲಡಿ ಒಂದು ರೆಡಿ ಮಾಡಿದ್ರೆ ಅನುಕೂಲ ಆಗುತ್ತೆ.
ಹಾ ಹಾ ಹಾ. ಅನುಕೂಲ.
ಆಮೇಲೆ ತುಂಬಾ ಹತ್ರ ಮಳೆಗಾಲದಲ್ಲೂ ಅಷ್ಟೇ, ತುಂಬಾ ಹತ್ರ ಮಾಡಿದ್ರೆ ಈ ಸೊಪ್ಪು ಜಾಸ್ತಿ ಆಗ್ಬಿಡುತ್ತೆ ಎಲೆ.
ಹಾ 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 ಹಾ.
ಸ್ವಲ್ಪ ಗಾಳಿ ಆಡೋ ತರ ಇದ್ರೆ ತುಂಬಾ ಅನುಕೂಲ.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಇದು ಎಷ್ಟು ತಿಂಗಳ ಬೆಳೆ ಅಂತ ಅನ್ಕೋಬೋದು ಸರ್?
ಸರ್, ನಾಟಿ ಮಾಡಿದ 45 ದಿವಸಕ್ಕೆ ಇದು ಕಾಯಿ ಸ್ಯಾಂಪಲ್ ಸಿಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ತಿರ್ಗಾ ನೀವು 1.5 ತಿಂಗಳು ಕಟಾವು ಮಾಡ್ಬೋದು.
ಕಟಾವ್ ಮಾಡ್ಬೋದು.
ಅಂದ್ರೆ ವಾತಾವರಣ ಚೆನ್ನಾಗಿದ್ರೆ 2 ತಿಂಗಳು ಹೋಗುತ್ತೆ.
ಹಾ
ವಾತಾವರಣ ಮೇಲೆ ಡಿಪೆಂಡ್ ಆಗುತ್ತೆ
ಸರ್, ಇದು ವಾತಾವರಣ ಅಂದ್ರೆ ಯಾವ ವಾತಾವರಣಕ್ಕೆ ಸೂಕ್ತವಾಗಿ ನಾವು ಇಳುವರಿ ಜಾಸ್ತಿ ತೆಗಿಬಹುದು ಸರ್ ಇದರಲ್ಲಿ?
ಸರ್. ಇದು ಮಳೆಗಾಲ ಕೋಲ್ಡ್ ಇರಬೇಕು ಸರ್.
ಹ್ಮ್
ಮಳೆಗಾಲ ತುಂಬಾ ಟೆಂಪರೇಚರ್ ಇದ್ರೆ ಸ್ವಲ್ಪ ಜಾಸ್ತಿ ದಿನ ಬರಲ್ಲ.
ಹ್ಮ್
ವಾತಾವರಣ ಸ್ವಲ್ಪ ಕೋಲ್ಡ್ ಇರಬೇಕು.
ಕೋಲ್ಡ್ ಇರ್ಬೇಕು.
ಮಳೆಗಾಲದಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಅಂದ್ರೆ ಮಳೆಗಾಲ ಚಳಿಗಾಲದಲ್ಲಿ ಆರಾಮಾಗಿ ರೈತರು ಬೆಳಿಬೋದು ಸರ್ ಇದನ್ನ.
ಬೆಳಿಬೋದು.
ಹಾ ಹಾ ಓಕೆ.
ಸಮ್ಮರಲ್ಲೂ ಬೇಸಿಗೆಲ್ಲೂ ಬೆಳಿಬೋದು.
ಹಾ
ಅಂದ್ರೆ ಒಂದ್ ಸ್ವಲ್ಪ ಟೆಂಪರೇಚರ್ಗೆ ವಿಲ್ಟು ಇದು ಈ ತರ ಕೆಲವು ಸಮಸ್ಯೆಗಳೆಲ್ಲ ಶುರುವಾಗುತ್ತೆ.
ಕಾಣಿಸ್ಕೊಳ್ಳುತ್ತೆ.
ಹೌದು, ಫಂಗಿಸೈಡ್ಸ್ ಎಲ್ಲ ಒಂದ್ ಸ್ವಲ್ಪ ಜಾಸ್ತಿ ಆಗುತ್ತೆ
ಓಕೆ ಸರ್, ಈಗ ನಾಟಿ ಮಾಡಿದ್ಮೇಲೆ ಮೊದಲನೇ ನೀರ್ ಯಾವಾಗ ಕೊಡ್ಬೇಕಾಗುತ್ತೆ ಸರ್? ಎಷ್ಟು ದಿನ ಆದ್ಮೇಲೆ ಕೊಡ್ಬೇಕಾಗತ್ತೆ?
ಸರ್. ನಾವು ನಾಟಿ ಮಾಡುವಾಗಲೇ ಬೆಡ್ಡನ್ನ ಫುಲ್ಲು ತೇವ ಮಾಡಿರ್ತೀವಿ.
ಹಾ
ತಿರ್ಗಾ ಮತ್ತೆ ಒಂದು ಅದೇ ಬೆಡ್ ಏನಾದ್ರು ಆರ್ತಾ ಇದೆಯಾ ನೋಡಿ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿ ಒಂದು 3 ಡೇಸ್ ಒಂದ್ಸಲ ಒಂದು 10 ನಿಮಿಷ 15 ನಿಮಿಷ ಕೊಟ್ಕೊಂಡು ಆಫ್ ಮಾಡ್ಕೋಬೇಕು.
ಹಾ ಹಾ ಹಾ
ಆ ಥರ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಕೊಟ್ಕೋಬೇಕು ಎಲ್ಲ.
ಎಲ್ಲ ಡ್ರಿಪ್ ಅಲ್ಲೇ ನೀರ್ ಬಿಡೋದು ಸರ್? ಏನಿಲ್ಲ,
ಆವಾಗಲೂ ಏನಿಲ್ಲ ಸರ್, ಡ್ರಿಪ್ಪಲ್ಲೇ.
ಡ್ರಿಪ್ ಅಲ್ಲೇ ನೀರ್ ಬಿಡೋದು ಸರ್. ಇದನ್ನ ಒಂದ್ ಎಕರೆಗೆ ಈಗ ರೈತರು ಬೆಳಿತೀನಿ ಅಂದ್ರೆ ಎಷ್ಟು ಖರ್ಚಾಗ್ಬೋದು ಸರ್ ಇದು?
ಸರ್, ಒಂದು ಎಕರೆಗೆ ಇದನ್ನ ಬೆಳಿತೀನಿ ಅಂದ್ರೆ 1.5 ಲಕ್ಷ ಆಗುತ್ತೆ ಸರ್.
1.5 ಲಕ್ಷ ಸರ್.
ಹೌದು, ನಮ್ಮ ಶ್ರಮ ಇದ್ದು ನಾವು ನಿಂತು ದುಡಿಮೆ ಮಾಡ್ತೀವಿ ಡೈಲಿ ಅಂದ್ರೆ 1.5 ಲಕ್ಷ ಆಗುತ್ತೆ.
ಹಾ
ಎಲ್ಲ ಆಳುಗಳ ಕೈಲೇ ಮಾಡಿಸ್ತೀನಿ ಅಂತ ಹೇಳಿದ್ರೆ 2 ಲಕ್ಷದವರೆಗೂ ಹೋಗುತ್ತೆ.
ಓಹೋ ಓಕೆ ಓಕೆ ಸರ್. ಪ್ರತಿಯೊಂದು ಸರ್, ಇದು ಈಗ ಡ್ರಿಪ್ ಪೈಪ್ ಆಗಿರ್ಬೋದು, ಮಲ್ಚಿಂಗ್ ಪೇಪರ್ ಆಗಿರ್ಬೋದು, ಆಮೇಲೆ ಅದ್ರ ಒಳಗಡೆ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಅದೆಲ್ಲ ಸೇರಿನೇ.
ಹೌದು, ಎಲ್ಲ ಸರಿ. ದೊಣ್ಣೆಯಿಂದ ಹಿಡಿದು ಸರ್, ಕಡ್ಡಿಗಳೇನ್ ಹಾಕಿದೀವಿ, ಕಡ್ಡಿಯಿಂದ ಮಲ್ಚಿಂಗ್ ಶೀಟು, ಡ್ರಿಪ್ಪು.
ಹಾ ಹಾ
ಪ್ರಥಮ ಬಾರಿಗೆ ಒಬ್ಬ ರೈತ ಏನಾದ್ರು ಮಾಡ್ತೀನಿ ಅಂದ್ರೆ ಎಷ್ಟು ಖರ್ಚು ಬೀಳುತ್ತೆ ಅಂದ್ರೆ 1.5 ಲಕ್ಷದಿಂದ 2 ಲಕ್ಷ ಖರ್ಚಾಗುತ್ತೆ ಸರ್ ಒಂದು ಎಕರೆಗೆ.
ಹಾ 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 ಓಕೆ ಸರ್. ಇದನ್ನ ಬೆಳೆನ ನಾಟಿ ಮಾಡಿದ್ಮೇಲೆ ಎಷ್ಟು ದಿನ ಆದ್ಮೇಲೆ ಕಟಿಂಗ್ ಸ್ಟಾರ್ಟ್ ಆಗುತ್ತೆ ಸರ್ ಇದು?
45 days sir.
45 days. ಅದಾದ್ಮೇಲೆ ಎಷ್ಟು ಸಾರಿ ಕಟಿಂಗ್ ಮಾಡ್ಬೋದು ಸರ್ ಇದನ್ನ?
ಸರ್, ನಾವು ಹೇಗೆ ಮೇಂಟೆನೆನ್ಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ
ನಾವು ನೀಟಾಗಿ ಮೇಂಟೆನೆನ್ಸ್ ಮಾಡಿ ಸ್ಪ್ರೇ ಎಲ್ಲ ಕೊಟ್ಟು ನೀಟಾಗಿ ನೋಡ್ಕೊಂಡ್ರೆ ಒಂದು 24ರಿಂದ 25 ಕಟಿಂಗ್ ಮಾಡ್ಬೋದು ಸರ್.
ಹಾ 24ರಿಂದ 25 ಕಟಿಂಗ್ ಆರಾಮಾಗಿ ಮಾಡ್ಬೋದು. ಹಾ ಮಳೆಗಾಲದಲ್ಲಿ.
ಅಂದ್ರೆ ಮಳೆಗಾಲದಲ್ಲಿ ಕೋಲ್ಡ್ ಇರೋ ಟೈಮಲ್ಲಿ ಅಷ್ಟು ಮಾಡ್ಬೋದು.
ಹಾ
ಈ ಸಮ್ಮರಲ್ಲೆಲ್ಲ ಒಂದು 16-17 ಕಟಿಂಗ್ಗೆ ಗಿಡ ಲಾಸ್ಟ್ ಆಗ್ಬಿಡುತ್ತೆ ಸರ್.
ಮಾಡ್ಬೋದು.
ಕೆಲವೊಮ್ಮೆ ಅದು ಬರಲ್ಲ, ಅದು ಪ್ರಾಬ್ಲಮ್ಮು ಆಗುತ್ತೆ.
ಹಾ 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 ಓಕೆ ಸರ್.
ಒಂದು 15 16
ಈಗ ಒಂದು ಕಟಿಂಗ್ ಎಷ್ಟು ಟನ್ ಬರ್ಬೋದು ಸರ್?
ಸರ್. ಒಂದು ಎಕರೆಗೆ ಒಂದು ಕಟಿಂಗ್ಗೆ ತುಂಬಾ ಗಿಡ ಎಲ್ಲ ಚೆನ್ನಾಗಿ ಬಂದು ಒಳ್ಳೆ ಇಳುವರಿ ಬರ್ತಾ ಇದೆ ಅಂದ್ರೆ 1 ಟನ್ವರೆಗೂ ಬರುತ್ತೆ ಸರ್.
ಹಾ 1 ಟನ್ವರೆಗೂ.
ಅಂದ್ರೆ ಪ್ರತಿ ಸಲನೂ ಅಷ್ಟು ಬರಲ್ಲ.
ಹಾ
ಇವಾಗ ಸ್ಟಾರ್ಟಿಂಗು ಒಂದು 300 kg 400 kg ಈ ಥರ ಸಿಗುತ್ತೆ.
ಹ್ಮ್
ಆಮೇಲೆ ಒಂದು 4-5ನೇ ಕಟಿಂಗ್ 700 kg 800 kg ಈ ಥರ ಹೋಗುತ್ತೆ.
ಹ್ಮ್
ಸ್ಟೆಪ್ ಬೈ ಸ್ಟೆಪ್ ರೈಸ್ ಆಗ್ತಾ ಇರುತ್ತೆ, ಮತ್ತೆ ಡೌನ್ ಆಗುತ್ತೆ.
ಓಹೋ ಓಕೆ ಓಕೆ. ಮೇಲ್ಗಡೆ ಹೋಗಿ ಆಮೇಲೆ ಕೊನೆ ಟೈಮಲ್ಲಿ ಡೌನ್ ಆಗ್ತಾ ಹೋಗುತ್ತೆ.
ಡೌನ್ ಆಗುತ್ತೆ. ಒಂದೇ ಟನ್ ಯಾವಾಗಲೂ ಕಂಟಿನ್ಯೂಸ್ ಆಗಿ ಸಿಗಲ್ಲ
ಸಿಗಲ್ಲ ಜಾಸ್ತಿ. ನಿಮ್ಮ ಈ ಹೊಲದಲ್ಲಿ ಜಾಸ್ತಿ ಅಂದ್ರೆ ಎಷ್ಟು ಸಿಕ್ಕಿದೆ ಸರ್ ನಿಮ್ಗೆ?
ಸರ್. ಈಗ ನಮಗೆ 2.5 ಎಕರೆಗೆ ಈ ಸಮ್ಮರಲ್ಲಿ ಹೀಲ್ಡ್ ಕಡಿಮೆ ಇದೆ, ತುಂಬಾ ಕಡಿಮೆ ಇರೋ ಕಾರಣ ಹೂವು ನಿಲ್ತಾ ಇಲ್ಲ, ವಿಲ್ಟ್ ಪ್ರಾಬ್ಲಮ್ ಇದೆ.
ಹ್ಮ್ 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 ಹ್ಮ್
ಇದೆಲ್ಲ ಇರೋದ್ರಿಂದ ನಮಗೆ ಒಂದು 1.75 ಟನ್ ಒಂದು ಟೈಮ್ ಸಿಕ್ಕಿರೋದೇ ಜಾಸ್ತಿ ಆಗಿದೆ.
ಹಾ ಹಾ ಒಂದ್ ವೇಳೆ ಮಳೆಗಾಲದಲ್ಲಿ ಬೆಳಿತೀನಿ ಅಂದ್ರೆ ರೈತರು ಎಫರ್ಟ್ ಹಾಕಿ ಎಲ್ಲಾ ರೀತಿ ನೀಟಾಗಿ ಮಾಡ್ತೀನಿ ಅಂದ್ರೆ ಅವಾಗ ಎಷ್ಟು ತೆಗಿಬೋದು ಸರ್ ಅವರು?
ಸರ್ ಅವಾಗ ಒಂದು ಎಕರೆಗೇನೆ 1.5 ಟನ್ ಎಲ್ಲ ತೆಗಿಬೋದು ಸರ್. ಅಂದ್ರೆ ಗ್ರೀನ್ ಒಂದು ಬೇರೆ ತಳಿಗಳಿದೆ, ಆ ಥರ ತಳಿಗಳನ್ನೆಲ್ಲ ಹಾಕಿ ನೀಟಾಗಿ ಮೇಂಟೈನ್ ಮಾಡ್ತೀನಿ ಅಂತ ಹೇಳಿದ್ರೆ 1 ಟನ್ನು 1.5 ಟನ್ ಎಲ್ಲ ಬೆಳಿಬೋದು ಸರ್, ತೆಗಿಬೋದು.
ಓ ಹಾ, ಆರಾಮಾಗಿ ತೆಗಿಬೋದು. ಸರ್, ಇದು ನೀವು ಹಾಕಿರೋ ತಳಿ ಯಾವುದು ಅಂತ ಸರ್?
ನಾಮದಾರಿ ಸರ್.
ನಾಮದಾರಿ ಅಂತ. ಬೇರೆ ಬೇರೆ ತಳಿಗಳು ಯಾವ ಇರ್ತಾವ ಸರ್ ಇದರಲ್ಲಿ?
ಸರ್ ಇದರಲ್ಲಿ ನಾಮದಾರಿ ಇದೆ, ನಾಗಶ್ರೀ ಇದೆ, ಮತ್ತೆ ಬುಲೆಟ್ ಅಂತ ಒಂದು ಕ್ಯೂನಿಕ್ಸ್ ಅವರು ಹೊಂದಿದೆ ವೈಟ್ ಅಲ್ಲಿ, ಮತ್ತೆ ಗ್ರೀನ್ ಅಲ್ಲಿ ಒಂದು ಗ್ರೀನ್ ಜೆಡ್ ಅಂತಿದೆ.
ಹ್ಮ್ ಹ್ಮ್ ಹ್ಮ್
ಈ ತರ ಎಲ್ಲ ನಾನಾ ತರ ಕಂಪ್ನಿಗಳಿದೆ ಸರ್.
ಹ್ಮ್ ಹ್ಮ್ ಹಾ
ಪೌಡರ್ ಅಂತ ಹೇಳ್ತಾರೆ ಇದನ್ನ.
ಹಾ ಹಾ
ಈ ರೋಗ ಬಂದ್ರೆ ಗಿಡ ಜಾಸ್ತಿನ ಬಳಕೆ ಬರಲ್ಲ, ಮತ್ತೆ ಹೂ ಕಾಯಿಗಳು ಎಲ್ಲ ಕಡಿಮೆ ಆಗ್ಬಿಡ್ತವೆ.
ಓಹೋ ಹೋ, ಇದು ಬೂದಿ ರೋಗ ಅಂತನಾ?
ಬೂದಿ ಪೌಡ್ರಿ ಅಂತ ಹೇಳ್ತಾರೆ, ಪೌಡಿ ಅಂತ.
ಹಾ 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 ಓಕೆ.
ಇದು ರೆಸ್ಟು. ಈ ರೆಸ್ಟ್ ಬತ್ತು ಅಂದ್ರೆ ಮೇಲ್ಗಡೆ ಈ ತರ ಬೂದಿ ಪೌಡಿ ಅಂತ ಹೇಳ್ತಾರೆ ಇದನ್ನ.
ಹಾ ಹಾ ಹಾ
ಇದು ಬರ್ದೇ ಇರೋ ತರ ಮೇಂಟೈನ್ ಮಾಡ್ಕೋಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಇದು ಬಂದ್ರೆ ಗಿಡ ಈ ತರ ಈ ಒಣಗೋಗ್ಬಿಡುತ್ತೆ ಈ ತರ
ಒಣಗೋಗ್ಬಿಡುತ್ತೆ, ಹ್ಮ್ ಸರ್, ಇದಕ್ಕೆ ಹೆಚ್ಚು ಅಂದ್ರೆ ಏನ್ ರೋಗಗಳು ಕಾಣಿಸ್ಕೋಬೋದು ಸರ್?
ಸರ್. ಇದಕ್ಕೆ ಸ್ಟಾರ್ಟಿಂಗು ರಂಗೋಲಿ ಅಂತ ಬರುತ್ತೆ ಸರ್.
ಹಾ
ಅದು ಮತ್ತೆ ಅಲ್ಲಿಂದ ಬಂದ್ರೆ ಟ್ರಿಪ್ಸು ಮೈಟ್ಸ್ ಎಲ್ಲ ಸಹಜವಾಗಿ ಸರ್ ಈ ಬಿಸಿಲು ಟೆಂಪರೇಚರ್ಗೆ ಬಂದೇ ಬರುತ್ತೆ ಇನ್ಸೆಕ್ಟಿಸೈಡ್ ಅಲ್ಲಿ.
ಹಾ ಹಾ
ಈ ಫಂಗಿಸೈಡ್ ಅಲ್ಲಿ ಸರ್ ಇದಕ್ಕೆ ಅದೇ ಈ ವಿಲ್ಟು ಈ ತರ ರೋಗಗಳು ಜಾಸ್ತಿ ಇದೆ
ಹಾ ಸರ್. ಇದು ಉದ್ದ ಅಂದ್ರೆ ಎಷ್ಟು ಉದ್ದ ಆಗ್ಬೋದು ಸರ್ ಇದು?
ಸರ್. ಇದು ಉದ್ದ ಅಂದ್ರೆ 1 ಮೀಟರ್ ಬರುತ್ತೆ.
ಈಗ ಉದ್ದ ಆಗೋಕೆ ಏನಾದ್ರು ಸಪ್ರೇಟ್ ಆಗಿ ಏನಾದ್ರು ಔಷಧಿ ಕೊಡ್ತೀರಾ?
ಹಾ ಹೌದೌದು ಸರ್.
ಹಾ
ಅದು ಭೂಮಿ ಮೇಲೂ ಡಿಪೆಂಡ್ ಆಗುತ್ತೆ, ನಾವು ಹೇಗೆ ಗೊಬ್ಬರಗಳು ಕೊಟ್ಟಿರ್ತೀವಿ ಅದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ ಸರ್.
ಹಾ ಹಾ
ಈ ಕೆಲವೊಮ್ಮೆ ಎಲ್ಲ ಟಾನಿಕ್ಗಳು ಕೊಡ್ಬೇಕು ಇದಕ್ಕೆ, ಹ್ಯೂಮಿಕ್ ಆಸಿಡ್, ಫಲ್ವಿಕ್ಕು, ಅಮಿನೋ ಆಸಿಡ್ ಈ ತರದ್ದೆಲ್ಲ ಟಾನಿಕ್ಗಳನ್ನ ಕೊಡಬೇಕು ಸರ್ ಇದಕ್ಕೆ.
ಹಾ ಹಾ
ಮತ್ತೆ ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳು ಕೊಡಬೇಕು, ಮತ್ತೆ CN, ಬೋರಾನ್ ಈ ತರದ್ದೆಲ್ಲ ಕೊಟ್ಟಾಗ ಕಾಯಿ ಲೆಂತ್ ಆಗಿ ಉದ್ದ ಬರುತ್ತೆ.
ಹಾ ಹಾ ಓಹೋ
ಮತ್ತೆ ನೋಡೋದಕ್ಕೂ ಕಾಯಿ ಕ್ವಾಲಿಟಿಯಾಗಿ ಚೆನ್ನಾಗಿರುತ್ತೆ.
ಹಾ ಹಾ
ಆಮೇಲೆ ನಾವು ಕೊಡ್ತಾ ಇರೋ ಗೊಬ್ಬರಗಳು 19 ಅಲ್ಲಿ ಇರ್ಬೋದು, ಮತ್ತೆ 1261, 13045 ಇದೆಲ್ಲ ವಾಟರ್ ಸೊಲ್ಯೂಬಲ್ ಕೊಡ್ತಿದೀವಿ.
ಹಾ ಹಾ
ಅದೆಲ್ಲ ಒಳ್ಳೆ ಗೊಬ್ಬರಗಳನ್ನ ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಅದರಿಂದ ಕಾಯಿ ಲೆಂತ್ ಬರುತ್ತೆ. ಗೊಬ್ಬರಗಳ ಮೇಲೂ ತುಂಬಾ ಡಿಪೆಂಡ್ ಆಗುತ್ತೆ ಸರ್.
ಓಕೆ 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 ಹಾ
ಅದ್ ನಾವು ಗೊಬ್ಬರ ಹೊರಗಡೆಯಿಂದ ನಾವೇ ತರಿಸ್ಕೊಂಡು ಕೊಡ್ತಾ ಇರೋ ಗೊಬ್ಬರಗಳು ಸರ್ ಅದೆಲ್ಲ.
ಹಾ ಓಕೆ. ಆಮೇಲೆ ಸರ್, ಈಗ ಇದರ ಕಟಿಂಗ್ ಆದ್ಮೇಲೆ ಮಾರ್ಕೆಟಿಂಗ್ ಯಾವ ತರ ಮಾಡ್ತೀರಾ ಸರ್?
ಸರ್ ಕಟಿಂಗ್ ಆದ್ಮೇಲೆ ಮಾರ್ಕೆಟಿಂಗ್ ಒಂದು ಇಲ್ಲಿ ನಮಗೆ ಮೈಸೂರಲ್ಲಿ RMC ಇದೆ, ಅಲ್ಲೇ ನಾವು ತಗೊಂಡೋಗಿ ಕಟಿಂಗ್ ಎಲ್ಲ ಆದ ನಂತರ RMC.
ಹಾ ಹಾ ಅಲ್ಲಿ 1 ಕೆಜಿಗೆ ಎಷ್ಟು ರೇಟ್ ಸಿಗುತ್ತೆ ಸರ್ ನಿಮಗೆ?
ಇದು ಫಿಕ್ಸೆಡ್ ಇಲ್ಲ ಸರ್, ಇದು ಅಲ್ಲಿ ಒಂದು ರೇಟ್ ಆ ಸಮಯಕ್ಕೆ ತಕ್ಕಾಗಿ ರೇಟ್ಗಳಿರುತ್ತೆ.
ಹಾ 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 ಓಕೆ ಓಕೆ.
ಆ ದಿನನಿತ್ಯ ಒಂದೊಂದು ರೇಟ್ ಇರುತ್ತೆ, ಅದಕ್ಕೆ ತಕ್ಕಂತೆ ರೇಟ್ಗಳನ್ನ ಡೈಲಿ ಚೇಂಜ್ ಮಾಡ್ತಾ ಇರ್ತಾರೆ ಸರ್.
ಹಾ
ಒಂದೇ ರೇಟ್ ಅಂತ ಏನಿರಲ್ಲ ಇದಕ್ಕೆ.
ನಿಮಗೆ ಅಂದ್ರೆ ಹೆಚ್ಚು ಅಂದ್ರೆ ಎಷ್ಟು ರೇಟ್ ಸಿಕ್ಕಿತ್ತು ಸರ್?
ಸರ್, ಈಗ ನನಗೆ ಈ ಬ್ಯಾಚಲ್ಲಿ 60 ರೂಪಾಯಿ ಹೆಚ್ಚಿಗೆ ಅಂತ ಸಿಕ್ಕಿರೋದು 60 ರೂಪಾಯಿ ಒಂದು ಕೆಜಿಗೆ.
ಒಂದ್ ಕೆಜಿಗೆ?
ಕಡಿಮೆ ಅಂತ ಸಿಕ್ಕಿರೋದು ಹಾಗೆ ಇದೆ, ಕಡಿಮೆನೂ ಸಿಕ್ಕಿದೆ.
ಹಾ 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 ಕಡಿಮೆ ಅಂದ್ರೆ 16 ರೂಪಾಯಿ.
16 ರೂಪಾಯಿ ಕಡಿಮೆ ಅಂತ ಸಿಕ್ಕಿದೆ, 16
ಓಕೆ, ಅಂದ್ರೆ ರೈತರು ಈಗ ನಾವು ಬರೀ ಲಾಭನೇ ನೋಡ್ಕೊಂಡು ಬೆಳೆಯೋದಲ್ಲ, ಸೊ ಕಡಿಮೆ ಅಂದ್ರೂ ಕೂಡ 16 ರೂಪಾಯಿ ಸಿಕ್ಕಿದೆ, ಸೊ ಹೆಚ್ಚು 10 ರೂಪಾಯಿ ಸಿಕ್ಕಿರುತ್ತೆ.
60 ರೂಪಾಯಿ.
ಓಕೆ ಓಕೆ. ಸ್ವಲ್ಪ ಇಲ್ಲಿ ಮಾರ್ಕೆಟಿಂಗ್ ಸ್ವಲ್ಪ ಏನಾದ್ರು ಪ್ರಾಬ್ಲಮ್ ಇದೆಯಾ ಸರ್? ಯಾವ ತರ ಇರುತ್ತೆ?
ಸರ್, ಮಾರ್ಕೆಟಿಂಗ್ ಏನು ಪ್ರಾಬ್ಲಮ್ ಇಲ್ಲ, ಎಷ್ಟು ಬೆಳೆದ್ರು ತಗೋತಾರೆ, ಏನು ತೊಂದರೆ ಇಲ್ಲ.
ಹ್ಮ್. ಹಾ,
ಏನಪ್ಪಾ ಅಂದ್ರೆ ನಾವು ಮೇಂಟೈನ್ ಮಾಡಬೇಕು, ಗಿಡ ಉಳಿಸ್ಕೋಬೇಕು.
ಮೇಂಟೈನ್ ಮಾಡ್ಬೇಕು. ಹಾ,
ರೇಟ್ ಕಡಿಮೆ ಆದಾಗ ಮೇಂಟೈನ್ ಮಾಡೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ. ಹಾ ಹಾ.
ಆ ಟೈಮಲ್ಲೆಲ್ಲ ಗಿಡನ ನೋಡ್ಕೊಂಡು ಚೆನ್ನಾಗಿ ಔಷಧಿ ಗೊಬ್ಬರಗಳೆಲ್ಲ ಕೊಟ್ಕೊಂಡು ಮೇಂಟೈನ್ ಮಾಡಬೇಕು.
ಅದೇ ಸರ್, ಈಗ ನಾವು ಜೋಪಾನ ಮಾಡಿದ್ರೆ ಗಿಡಗಳನ್ನ ಆರಾಮಾಗಿ ಇಳುವರಿ ಬಂದ್ರೆ, ಈ ಟೈಮಲ್ಲಿ ಬರ್ಲಿಲ್ಲ ಅಂದ್ರೂ ನಾವು ಕಾಯ್ಕೊಂಡು ಅದನ್ನ ಜೋಪಾನ ಮಾಡ್ಕೊಂಡಾಗ ಇರೋ ಟೈಮಲ್ಲಿ ಬಂದಾಗ ಅನುಕೂಲ ಆಗುತ್ತೆ.
ಹಾ, ಹೌದು.
ಓಹೋ.
ಆಮೇಲೆ ಇವೆಲ್ಲ ಲಾಂಗ್ ಟೈಮ್ ಬರಲ್ಲ ಸರ್, ಎಲ್ಲ ಶಾರ್ಟ್ ಟೈಮ್ ಕ್ರಾಪ್ಗಳಿವೆಲ್ಲ.
ಹಾ ಹಾ ಹಾ
ಅಂದ್ರೆ ಒಂದ್ 2 ತಿಂಗಳಿಗೆ 1.5 ತಿಂಗಳಿಗೆ ಮುಗ್ದೋಗ್ಬಿಡುತ್ತೆ.
ಹಾ.
ಹಾಗಾಗಿ ನಮ್ಗೆ ಆ ಟೈಮಲ್ಲೇ ರೇಟ್ಗಳು ಸಿಗ್ಬೇಕು. ಈಗ ಬಾಳೆ, ಕಬ್ಬು ಇವೆಲ್ಲ ಇದೆ, ಅದು ಈ ಟೈಮ್ ಇಲ್ಲ ಅಂದ್ರೆ ಒಂದ್ ತಿಂಗಳು ವೆಯ್ಟ್ ಮಾಡಿ ಆ ಟೈಮ್ ರೇಟ್ಗಳು ಸಿಗುತ್ತೆ ನಮ್ಗೆ.
ಓ. ಹಾ. ಹೌದು ಹೌದು. ಹಾ ಹಾ ಹಾ
ಬಟ್ ಇದ್ರಲ್ಲೆಲ್ಲ ಹತ್ರ ಆಗಲ್ಲ. ಎಲ್ಲ ಒಂದ್ ತಿಂಗಳು 1.5 ತಿಂಗಳು ಬೆಳೆಗಳಾದ್ರಿಂದ ಆ ಟೈಮಲ್ಲಿ ಏನಾದ್ರು ರೇಟ್ ಆದ್ರೆ ನಮ್ಗೆ ದುಡ್ಡು, ಇಲ್ಲ ಅಂದ್ರೆ ಇಲ್ಲ.
ಹಾ. ಓಹೋ, ಓಕೆ ಓಕೆ. ಇಲ್ಲಿ ರೈತರು ಅಂದ್ರೆ ಶಾರ್ಟ್ ಟೈಮಲ್ಲಿ ದುಡ್ಡು ಆಗ್ಬಿಟ್ರೆ ಆದಂಗೆ, ಇಲ್ಲ ಅಂದ್ರೆ ಸರ್ ಲಾಸ್ ಅಂದ್ರೆ ಆಗುತ್ತೆ. ಯಾವ ತರ ಲಾಸ್ ಅಂದ್ರೆ ಮಾರ್ಕೆಟಿಂಗೇ ಸಿಗದೆ ಇರೋದಾಗತ್ತಾ, ಆ ತರ ಏನಾದ್ರು ಇದೆಯಾ?
ಅದೇ ಮಾರ್ಕೆಟಿಂಗ್ ಅಲ್ಲಿ ರೇಟ್ ಇನ್ನೂ ತೀರಾ ಕಡಿಮೆ ಆಗುತ್ತೆ ಸರ್ ಕೆಲವೊಮ್ಮೆ.
ಹಾ.
ಆ ತರ ಕಡಿಮೆ ಆಗಿ ನಮ್ಗೆ ಈ ತರ ಈಲ್ಡು ಬರ್ತಾ ಇಲ್ಲ ಅಂದಾಗ ಲಾಸ್ ಆಗುತ್ತೆ.
ಓ, ಪೂರಾ ಲಾಸ್ ಆಗುತ್ತೆ.
ಈಗ ರೇಟ್ ಕಡಿಮೆ ಆದ್ರೂ ಸಹ ನಮ್ಗೆ ಇಳುವರಿ ತುಂಬಾ ಚೆನ್ನಾಗಿ ಬಂದ್ಬಿಟ್ರೆ ಲಾಸ್ ಆಗಲ್ಲ.
ಹಾ ಹಾ ಹಾ, ಓಕೆ ಓಕೆ.
ರೇಟ್ ಇವಾಗ 10 ರೂಪಾಯಿನೇ ಆಯ್ತು ಅಂತ ಅನ್ಕೊಳ್ಳಿ, ನಮ್ಗೊಂದು ಒಂದ್ ಎಕರೆಗೆ ಒಂದು 15 ಟನ್ ಬೆಳೆದು ಅಂತ ಅನ್ಕೊಳ್ಳಿ, ಆಗ ನಾವು ಸೇಫೇ ಆಗ್ತೀವಿ.
ಹ್ಮ್ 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 ಹ್ಮ್.
ಬಟ್ ಮೇಯ್ನ್ ಆಗಿ ಇಳುವರಿ ಚೆನ್ನಾಗಿ ಬರ್ಬೇಕು, ಈಲ್ಡ್ ಬರ್ಬೇಕು.
ಓಕೆ. ಇಳುವರಿ ಚೆನ್ನಾಗಿ ಬರೋಕೆ ರೈತರು ಏನ್ ಮಾಡ್ಬೋದು ಸರ್? ಯಾವ ತರ ಈ ಸಸಿನ ಬೆಳೆಸ್ಬೋದು?
ಸರ್, ಅದೇ ರೈತರು ಈಲ್ಡ್ ಚೆನ್ನಾಗಿ ಬರ್ಬೇಕಂತ ಹೇಳಿದ್ರೆ ಫರ್ಟಿಲೈಸರ್ಗಳು ಇವಾಗ ಬೆಡ್ ಪ್ರಿಪ್ರೇಷನ್ ತುಂಬಾ ಚೆನ್ನಾಗಿ ಮಾಡ್ಕೋಬೇಕು.
ಹಾ ಹಾ ಹಾ.
ಮತ್ತೆ ಕೊಟ್ಟಿಗೆ ಗೊಬ್ಬರ ಕೊಟ್ಕೋಬೇಕು ಬೆಡ್ಗೆ, ಟಾನಿಕ್ಗಳು, ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳು ಇವನ್ನೆಲ್ಲ ಚೆನ್ನಾಗಿ ಕೊಟ್ಕೊಂಡು ಗಿಡನ ಮೇಂಟೈನ್ ಮಾಡಬೇಕು.
ಹ್ಮ್ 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 ಹ್ಮ್
ಹಾಗೆ ಇಳುವರಿ ಸಹಜವಾಗಿ ಬಂದೇ ಬರುತ್ತೆ.
ಹ್ಮ್ ಹ್ಮ್. ಸರ್, ಈಗ ಸಸಿ ನಾಟಿ ಆದ್ಮೇಲೆ ಮೊದಲನೇ ಸ್ಪ್ರೇ ಯಾವಾಗ, ಎಷ್ಟು ದಿನ ಆದ್ಮೇಲೆ ಮಾಡ್ತೀರಾ? ಅಥವಾ ಹೂವು ನಿಂತ್ಕೊಳ್ಳೋಕೆ ಸ್ಪ್ರೇ ಯಾವ ತರ ಇರುತ್ತೆ?
ಹೂ ನಿಂತ್ಕೊಳ್ಳೋಕೆ ಸ್ಪ್ರೇ ಸರ್, ಅದೇ ಹೂ ಬಂದೋ ಟೈಮಲ್ಲೇ ನಾವು ಸ್ಪ್ರೇ ಮಾಡೋದು.
ಹಾ
ಈ ಸಮ್ಮರಲ್ಲೇ ಸರ್, ಹೂಗೆಲ್ಲ ಸ್ಪ್ರೇ ಮಾಡೋದು ಸಮ್ಮರಲ್ಲೇ.
ಹಾ ಹಾ.
ಯಾಕೆಂದ್ರೆ ಟೆಂಪರೇಚರ್ ಜಾಸ್ತಿ ಇರುತ್ತೆ ಅಂತೇಳಿ ಆ ಟೈಮಲ್ಲೇ ಸ್ಪ್ರೇಗಳನ್ನ ಮಾಡ್ಕೊಳ್ಳೋದು.
ಬಿಸಿಲು ಜಾಸ್ತಿ ಇರುತ್ತೆ. ಹ್ಮ್
ನಾಟಿ ಮಾಡಿದ ಒಂದು 20 ದಿವಸಕ್ಕೆ ಸರ್ ಸ್ಪ್ರೇ ಅಂತಾನೆ ಶುರು ಮಾಡೋದೇ ಅವಾಗ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿವರೆಗೂ ಯಾವುದೇ ರೀತಿ ಸ್ಪ್ರೇ ಎಲ್ಲ ಏನು ಮಾಡಿರಲ್ಲ
ಹಾ ಹಾ, ಓಕೆ ಓಕೆ. ಸರ್, ಹೂ ಉದುರೋ ರೋಗ ಏನಾದ್ರು ಬರುತ್ತಾ ಸರ್ ಇದಕ್ಕೆ?
ಅದೇ ಸಮ್ಮರಲ್ಲಿ ಬರುತ್ತೆ ಸರ್ ಟೆಂಪ್ರೇಚರ್.
ಸಮ್ಮರಲ್ಲಿ ಬರುತ್ತೆ, ಬಟ್ ಮಳೆಗಾಲದಲ್ಲ ಚಳಿಗಾಲದಲ್ಲಿ ಇರಲ್ಲ.
ಮಳೆಗಾಲದಲ್ಲಿ ಏನಂತ ಸಮಸ್ಯೆ ಏನಿರಲ್ಲ ಸರ್.
ಹಾ ಹಾ ಓಕೆ. ಅಂದ್ರೆ ಮಳೆಗಾಲ ಮತ್ತು ಚಳಿಗಾಲ ನೋಡ್ಕೊಂಡು ಏನಾದ್ರು ರೈತರು ಬೆಳೆದ್ರೆ ಅಂತ ಸಮಸ್ಯೆ ಬರಲ್ಲ, ಅಂತ ರೋಗ ಲಕ್ಷಣಗಳು ಕೂಡ ಕಾಣಿಸಲ್ಲ.
ಅದು ರೋಗಗಳಿರುತ್ತೆ, ಈ ತರ ತುಂಬಾ ತೊಂದರೆಗಳೆಲ್ಲ ಏನಾಗಲ್ಲ, ಇಷ್ಟೊಂದು ತೊಂದರೆಗಳಾಗಲ್ಲ. ಈಲ್ಡ್ ಚೆನ್ನಾಗಿರುತ್ತೆ ಅವಾಗ.
ಓಕೆ ಓಕೆ. ಬಟ್ ಮಾರ್ಕೆಟಿಂಗ್ ಯಾವಾಗ್ಲೂ ಇರುತ್ತಲ್ವಾ? ಬೇಸಿಗೆ, ಚಳಿಗಾಲ, ಮಳೆಗಾಲದಲ್ಲೂ ಮಾರ್ಕೆಟಿಂಗ್ ಇರುತ್ತೆ.
ಹೌದೌದು, ಮಾರ್ಕೆಟಿಂಗ್ ಯಾವಾಗಲೂ ಇರುತ್ತೆ. ಇದು ಯಾವಾಗ ಬೆಳೆದ್ರು ಇದಕ್ಕೇನು ಮಾರ್ಕೆಟ್ ತೊಂದರೆ ಇರಲ್ಲ, ಮಾರ್ಕೆಟ್ ಇರುತ್ತೆ.
ಹಾ ಹಾ ಹಾ.
ಏನಪ್ಪಾ ಅಂದ್ರೆ ಈ ಸಮ್ಮರ್ ಅಲ್ಲಿ ನಮಗೆ ಬೆಳೆಯೋದಕ್ಕೆ ತೊಂದರೆ ಆಗುತ್ತೆ ಅಷ್ಟೇ.
ಓಹೋ ಓಕೆ.
ಬೇಸಿಗೆಲಿ ನಾವು ಅನ್ಕೊಂಡ್ ಮಟ್ಟದಲ್ಲಿ ಬೆಳೆಗಳನ್ನ ನಿಲ್ಸ್ಕೊಳ್ಳೋದು ಕಷ್ಟ
ಹಾ ಹಾ ಹಾ. ಸರ್, ಎಷ್ಟು ಜನ ಮೇಂಟೈನ್ ಮಾಡ್ತೀರಾ ಸರ್ ಇದನ್ನ ನಿಮ್ದೆಲ್ಲಾನು?
ಸರ್. ಈಗ ಮೇಂಟೈನ್ ಅಂತ ಬಂದ್ರೆ ನಾವು ಒಬ್ಬರೇ ನೋಡ್ಕೊಳ್ಳೋದು. ಬಟ್ ಕೆಲಸ ಅಂತ ತಗೊಂಡಾಗ ಆಳುಗಳನ್ನ ನಮ್ಗೆ ಡೈಲಿ ಒಂದು 6-7 ಆಳು ಕೆಲಸ ಮಾಡ್ತಾರೆ ಸರ್. ಈ ಕಾಯಿ ಕೊಯ್ಯುವಾಗ ನಮ್ದು 2.5 ಎಕರೆ ಇರೋದ್ರಿಂದ ಒಂದು 10 ಜನ ಹೆಣ್ಣಾಳುಗಳಿರ್ತಾರೆ.
ಕೆಲಸ ಮಾಡ್ತಾರೆ. ಹ್ಮ್ ಹ್ಮ್.
ಚೀಲಕ್ಕೆ ತುಂಬೋದ್ರಿಂದ ಹಿಡಿದು ಅದನ್ನ ಪ್ಯಾಕ್ ಮಾಡಿ ಕಳಿಸೋವರೆಗೂ ಒಂದು 10ರಿಂದ 12 ಜನ ಇರ್ತಾರೆ ಡೈಲಿ.
ಓಕೆ, ಆಳುಗಳದ್ದೇನು ಸಮಸ್ಯೆ ಇಲ್ಲ ಸರ್, ಸಿಗ್ತಾರೆ
ಇಲ್ಲ, ಸಿಗ್ತಾರೆ ಸರ್, ಆಳುಗಳೆಲ್ಲ ಸಿಗ್ತಾರೆ, ತೊಂದರೆ ಇಲ್ಲ.
ಸರ್? ನೀವೀಗ ಕಳೆ ನಾಶಕಗಳನ್ನ ಏನಾದ್ರು ಯೂಸ್ ಮಾಡ್ತೀರಾ ಕಳೆಗಳು ಹೊಡೆದಾಗ ಬಂದಾಗ?
ಇಲ್ಲ ಸರ್, ನಾನು ಇದ್ರೊಳಗಡೆ ಕಳೆನಾಶಕ ಯಾವುದು ಉಪಯೋಗಿಸಿಲ್ಲ.
ಹಾ
ಹಾಗೆ ಆ ಲೇಬರ್ಗಳ ಕೈಲೇ ಕೀಳ್ಸ್ಕೊತೀನಿ ಕಳೆನ, ಇಲ್ಲ ಅಂದ್ರೆ ವೀಡರ್ ಮಿಷಿನ್ ಇಂದ ಕ್ಲೀನ್ ಮಾಡ್ಕೋತೀನಿ ಸರ್.
ಹಾ. ಕ್ಲೀನ್ ಮಾಡ್ಕೊಳ್ತೀರಾ? ಹಾ ಹಾ. ಅಂದ್ರೆ ರೈತರು ಯಾರು ಕೂಡ ಕಳೆ ಬೆಳೀತಾ ಇದೆ ಅಂದ ತಕ್ಷಣ ಕಳೆನಾಶಕಗಳನ್ನ ಯೂಸ್ ಮಾಡಬಾರ್ದು ಇದಕ್ಕೆ.
ಮಾಡಬಾರ್ದು, ಬಟ್ ಮಾಡ್ತಾರೆ ಸರ್, ಮಾಡ್ತಾರೆ, ಬಟ್ ನಾವು ಮಾಡಲ್ಲ, ಮಾಡ್ತಾ ಇಲ್ಲ.
ಹಾ, ಮಾಡ್ತಾರೆ. ಹಾ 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 ಓಕೆ ಓಕೆ. ಹಾ, ಹೌದೌದು.
ಯಾಕೆಂದ್ರೆ ಅದರಿಂದ ತೊಂದರೆನೇ ಆಗುತ್ತೆ. ಹಾಗಾಗಿ ಅದಕ್ಕೆ ನಾವೊಂದು ವೀಡರ್ ಮಿಷಿನ್ ಇಟ್ಕೊಂಡಿದೀವಿ, ಅದ್ರಲ್ಲಿ ಕ್ಲೀನ್ ಮಾಡ್ಕೋತೀವಿ.
ಹಾ ಹಾ ಹಾ.
ಆಗ್ಲಿಲ್ಲ ಅಂದ್ರೆ ಆಳುಗಳ ಕೈಲಿ ಕೀಳ್ಸ್ಕೊತೀವಿ.
ಓಕೆ ಸರ್, ಈಗ ಈ ಬೆಳೆನ ಬೆಳೆದ್ರೆ ರೈತರು ಆರಾಮಾಗಿ ಲಾಭ ಮಾಡ್ಬೋದಾ?
ಲಾಭ ಮಾಡ್ಬೋದು ಸರ್,
ಹ್ಮ್
ಲಾಸ್ ಅಂತ ಏನಾಗಲ್ಲ.
ಹ್ಮ್ ಹ್ಮ್.
ರೇಟ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನಾವು ರೈತರು ಏನಪ್ಪಾ ಅಂದ್ರೆ ಬೆಳೆ ಚೆನ್ನಾಗಾಗ್ಬೇಕು, ಒಳ್ಳೆ ಹೀಲ್ಡ್ ಬರೋ ತರ ಬೆಳೆನ ಬೆಳೆದ್ರೆ ಲಾಸ್ ಆಗಲ್ಲ.
ಓಹೋ ಹೋ.
ಇಳುವರಿ ಒಳ್ಳೆ ಇಳುವರಿ ಬರೋ ತರ ನಾವು ಯಾವಾಗ ಬೆಳಿತೀವಿ, ಆಗ ರೇಟು ನಮಗ್ ಗೊತ್ತಿರಲ್ಲ, ರೇಟ್ ಇಷ್ಟೇ ಸಿಗುತ್ತೆ ಅನ್ನೋದು ರೈತಂಗೆ ಗೊತ್ತಿರಲ್ಲ.
ಹ್ಮ್. ಗೊತ್ತಿರಲ್ಲ, ಹೌದು.
ನಾವೇನ್ ಮಾಡ್ಬೇಕಂದ್ರೆ ಬೆಳೆ ಚೆನ್ನಾಗಾಗೋ ತರ ಒಳ್ಳೆ ಇಳುವರಿ ಬರೋ ತರ ಬೆಳಿಬೇಕು.
ಹಾ, ಅದೇ ಅದೇ ರೇಟ್ ಈಗ ಕಡಿಮೆ ಇದ್ರು ನಾವು ಇಳುವರಿ ಜಾಸ್ತಿ ಬೆಳೆದಾಗ ಅಲ್ಲಿಗಲ್ಲಿ ಕಂಪೇರ್ ಮಾಡ್ಕೊಂಡು ಮ್ಯಾನೇಜ್ ಆಗುತ್ತೆ,
ಹೌದು, ಮ್ಯಾನೇಜ್ ಆಗುತ್ತೆ. ಅವಾಗ ಏನಾದ್ರು ಒಂದು 10 ರೂಪಾಯಿ ರೇಟ್ ಜಾಸ್ತಿ ಸಿಕ್ತು ಅಂದ್ರೆ ಅದು ಲಾಭನೇ ಆಗುತ್ತೆ.
ಲಾಭನೇ. ಸರ್, ಇದು ಟೋಟಲ್ ಎಷ್ಟು ತಿಂಗಳ ಬೆಳೆ ಅಂತ ಗೊತ್ತಾಗಿದೆ?
ಸರ್, ಇದಕ್ಕೆ ಟೋಟಲಿ ಒಂದು 3 ತಿಂಗಳ ತನಕ ಮೇಂಟೈನ್ ಮಾಡ್ಬೋದು ಸರ್.
3 ತಿಂಗಳ ತನಕ. ಹಾ,
2.5ರಿಂದ 3 ತಿಂಗಳು
2.5ರಿಂದ ಸಸಿನ ನಾಟಿ ಮಾಡಿದ್ಮೇಲೆ 3 ತಿಂಗಳವರೆಗೂ ಆರಾಮ ಬರುತ್ತೆ.
ನಾಟಿ ಮಾಡಿ ಮೇಂಟೈನ್
ಸರ್, ನೀವು ಈಗ ಇರೋ ಒಂದು 2.5 ಎಕರೆಯಲ್ಲಿ ಹೆಚ್ಚು ಅಂದ್ರೆ ಎಷ್ಟು ಆದಾಯ ಮಾಡಿದ್ರಿ ಸರ್ ಈ ಟೈಮಲ್ಲಿ, 3 ತಿಂಗಳ ಟೈಮಲ್ಲಿ ಎಷ್ಟು ಆಗ್ಬೋದು ಸರ್?
3-4 ಲಕ್ಷ ಸಿಕ್ಕಿದೆ ಸರ್ ಇದರಲ್ಲಿ.
ಹಾ ಹಾ ಓಕೆ.
ಅಷ್ಟೇ,
ಅಂದ್ರೆ ಚಳಿಗಾಲ ಮಳೆಗಾಲದಲ್ಲಿ ಬೆಳೆದ್ರೆ ಇನ್ನೂ ಜಾಸ್ತಿ ಸಿಗುತ್ತಲ್ವಾ?
ಜಾಸ್ತಿ ಸಿಗುತ್ತೆ.
ಅಂದ್ರೆ ಇದು ಟೈಮ್ ಆಫ್ ಪೀರಿಯಡ್ ಕಡಿಮೆ ಇರುತ್ತಲ್ಲ ಸರ್, ಈಗ 3 ತಿಂಗಳ ಒಳಗಡೆನೆ 3-4 ಲಕ್ಷ ಅಂದ್ರೆ ಇದು ನಿಮ್ ಪ್ರಕಾರ ಕಡಿಮೆ ಆಯ್ತಾ ಜಾಸ್ತಿ ಆಯ್ತಾ ಸರ್? ಆತ ಕಡಿಮೆನೆ.
ಕಡಿಮೆ ಆಯ್ತು.
ಹೋ ಹೋ ಓಕೆ.
ಯಾಕೆಂದ್ರೆ ಖರ್ಚು ಆಗಿರುತ್ತೆ.
ಹಾ ಹಾ ಎಷ್ಟಾಗ್ಬೋದು ಸರ್ ಇದು ಖರ್ಚು ಈಗ?
ಅದೇ ಒಂದು ಎಕರೆಗೆ 1.5 ಲಕ್ಷ ಅಂತಂದ್ರು ನಿಮ್ಗೆ 2.5 ಎಕರೆ ಅಂದ್ರೆ 3 ಲಕ್ಷ, 3.5 ಲಕ್ಷ ಆಯ್ತು.
ಓಕೆ.
ಅಂದ್ರೆ ಹಾಕಿರೋ ಬಂಡವಾಳಕ್ಕೆ ಸೇಫ್ ಆಗಿದ್ದೀವಿ.
ಹಾ, ಗೊತ್ತಾಯ್ತು.
ಇನ್ಮೇಲೆ ಬರೋವೆಲ್ಲ ನಮಗೆ ಆದಾಯ ಆಗುತ್ತೆ.
ಲಾಭನೇ.
ಹೌದು.
ಅಂದ್ರೆ ರೈತರು ಇದನ್ನ ಮಳೆಗಾಲ ಚಳಿಗಾಲ ನೋಡ್ಕೊಂಡ್ ಮಾಡಿದ್ರೆ ಆರಾಮಾಗಿ ಬೆಳಿಬಹುದು.
ಅಂದ್ರೆ ಸರ್, ಈ ಸಮ್ಮರಲ್ಲೂ ತುಂಬಾ ರೇಟ್ ಇರುತ್ತೆ ಈ ಟೈಮಲ್ಲಿ.
ಹಾ.
ಬಟ್ ಏನು ಈ ವರ್ಷನೇ ರೇಟ್ ಆಗಿಲ್ಲ.
ಓಕೆ.
ಆ ಕಾರಣದಿಂದ ನಮಗೆ ಒಂದ್ ಸ್ವಲ್ಪ ತೊಂದರೆ ಆಗ್ತಾ ಇದೆ. ರೇಟ್ ಮೇಲೆ ಡಿಪೆಂಡ್ ಆಗಿ ಈ ಥರ ಆಗಿರೋದು. ಇದೇ ಟೈಮ್ಗೆ ಈಗ ನಮಗೇನೆ 50 ರೂಪಾಯಿ 60 ರೂಪಾಯಿ ರೇಟ್ ಅಂದ್ರೆ ಇದ್ದಿದ್ರೆ ಇದು ಇನ್ನು ಲಾಭ ಒಂದ್ ಸ್ವಲ್ಪ ಜಾಸ್ತಿನೇ ಇರ್ತೈತಲ್ಲ.
ಹಾ. ಸರ್, ಈಗ ಬೆಳೆನೆ ಮಾಡಿ ಏನಾದ್ರು ಲಾಸ್ ಆದ್ರೆ ಗೌರ್ಮೆಂಟ್ ಕಡೆಯಿಂದ ಏನಾದ್ರು ನಿಮ್ಗೆ ಸಹಾಯಧನ ಆ ತರ ಏನು ಸಿಗಲ್ಲ?
ಏನಿಲ್ಲ ಸರ್, ಆ ಥರದ್ದು
ಆಮೇಲೆ ಈ ಬೆಳೆಯನ್ನ ಬೆಳಿತೀನಿ ಅನ್ನೋದಾದ್ರೆ ಈ ಮಲ್ಚಿಂಗ್ ಪೇಪರ್ ಆಗಿರ್ಬೋದು, ಈ ತರ ಏನಾದ್ರು ಮಾಡ್ತೀನಿ, ಅದಕ್ಕೆ ಏನಾದ್ರು ಸಬ್ಸಿಡಿ ಏನಾದ್ರು ಸಿಗುತ್ತಾ?
ಇಲ್ಲ ಸರ್. ಇದಕ್ಕೆಲ್ಲ ಗೌರ್ಮೆಂಟ್ ಇಂದ ಯಾವುದೇ ರೀತಿಯ ಅನುದಾನಗಳು ಏನಿಲ್ಲ.
ಏನಿಲ್ಲ, ಸ್ವಂತ. ಹಾ.
ಇದೆಲ್ಲ ನಮ್ಮ ಸ್ವಂತ ಖರ್ಚಿಂದ ನಾವೇ ಮಾಡಬೇಕು.
ರೈತರೇ. ಹಾ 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 ರೈತರೇ ಸ್ವಂತ ಖರ್ಚು ಮಾಡ್ಕೊಂಡು ಮಾಡಿ ಆದಾಯ ಮಾಡ್ಬೇಕಷ್ಟೆ.
ಹೌದು,
ಓಕೆ ಸರ್. ಸರ್, ಈ ವಿಡಿಯೋ ಮೂಲಕ ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಸರ್? ಏನಾದ್ರು ಯುವ ರೈತರು ಈ ಕರಿಮನಿ ಅಥವಾ ಲಾಂಗ್ ಬೀನ್ಸ್ ಅನ್ನ ಬೆಳಿತೀನಿ ಅನ್ನೋದಾದ್ರೆ ಮಾಡಬಹುದಾ?
ಮಾಡ್ಬೋದು ಸರ್.
ಹ್ಮ್
ಈ ಬೆಳೆನ ಮಾಡ್ತೀನಿ ಅಂದ್ರೆ ಮಾಡ್ಬೋದು, ಲಾಭದಾಯಕನೇ ಬೆಳೆ.
ಹ್ಮ್.
ಯಾಕೆಂದ್ರೆ ಈಗ ನಾವು ಬೇರೆ ಬೆಳೆಗಳಿಗೆ ಹೋಲ್ಸ್ಕೊಂಡಾಗ ಇದು ಒಂದ್ ಸ್ವಲ್ಪ ಸೇಫು.
ಹ್ಮ್.
ಈ ಬೆಳೆ ಸೇಫ್, ಯಾಕೆಂದ್ರೆ ಒಂದ್ ಸ್ವಲ್ಪ ಈಲ್ಡ್ ಒಂದ್ ಸ್ವಲ್ಪ ಜಾಸ್ತಿ ಬರುತ್ತೆ, ಇಳುವರಿ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್.
ರೇಟ್ ಕಡಿಮೆ ಆದ್ರೂ ಸಹ ಹಾಕಿರೋ ಬಂಡವಾಳನ ಎತ್ಕೋಬಹುದು ಇದು.
ಎತ್ಕೋಬಹುದು.
ತೊಂದರೆ ಇರಲ್ಲ.
ಹ್ಮ್.
ಹಾಗಾಗಿ ಮಾಡ್ಬೋದು ಸರ್ ಈ ಬೆಳೆನ.
ಸರ್, ಈಗ ಈ ಚಿಕ್ಕ ಬೀನ್ಸ್ ಬರುತ್ತೆ, ಅದಕ್ಕೂ ಇದಕ್ಕೂ ಏನು ಲಾಂಗ್ ಬೀನ್ಸ್ ಏನ್ ಡಿಫ್ರೆನ್ಸ್ ಏನಿರುತ್ತೆ?
ಹಾ ಸರ್, ಈ ಚಿಕ್ಕ ಬೀನ್ಸ್ ಬಂದು ನಿಮ್ಗೆ ಒಂದ್ ಸ್ವಲ್ಪ ಬಲ್ತ್ರೆ ನಾರ್ ಬರುತ್ತೆ.
ಹಾ.
ಇದರಲ್ಲಿ ನಾರ್ ಬರಲ್ಲ, ಬರೀ ಬೀಜ ಬರುತ್ತೆ, ಬೀಜ ದಪ್ಪ ಆಗುತ್ತೆ, ನಾರ್ ಬರಲ್ಲ ಇದರಲ್ಲಿ, ನಾರೇ ಬರಲ್ಲ ಇದರಲ್ಲಿ.
ಓ. ಹಾ. ಓ, ನಾರೇ ಬರಲ್ಲ ಇದಕ್ಕೆ. ಹಾ ಹಾ ಹಾ.
ಮತ್ತೆ ಲೆಂತ್ ಇರುತ್ತೆ, ಮತ್ತೆ ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ.
ಹ್ಮ್
ಬೀನ್ಸ್ಗಿಂತನೂ ಇದು ಚೆನ್ನಾಗಿರುತ್ತೆ. ನಿಮ್ಗೆ ಬೀನ್ಸ್ ಅಲ್ಲಿ ಎಳೆ ಬೀನ್ಸ್ ತಿಂದ್ರೆ ಮಾತ್ರ ಅದು ಚೆನ್ನಾಗಿರುತ್ತೆ.
ಹ್ಮ್.
ಬಲ್ತಿರೋದು ತಿಂದವಾಗ ಅದು ಸಿಪ್ಪೆ ಬಂದು ಮಂದ ಆಗ್ಬಿಟ್ಟಿರುತ್ತೆ. ಬಟ್ ಇದು ಆ ಥರ ಇರಲ್ಲ.
ಹಾ ಹಾ ಹಾ. ಆ ತರ ಇರಲ್ಲ.
ಹಾ
ಸರ್, ಇದನ್ನ ಯಾವ ಮಣ್ಣಿಗೆ ಅನುಕೂಲವಾಗಿ ಸೂಕ್ತವಾಗಿ ಬೆಳಿಬೋದು ಸರ್ ಇದನ್ನ?
ಸರ್, ಇದು ಸಾಮಾನ್ಯವಾಗಿ ಎಲ್ಲಾ ಮಣ್ಣಲ್ಲೂ ಚೆನ್ನಾಗಿ ಬರುತ್ತೆ.
ಹ್ಮ್.
ಅದ್ರಲ್ಲಿ ಕೆಂಪು ಮಣ್ಣು ತುಂಬಾ ಚೆನ್ನಾಗಿ ಬರುತ್ತೆ ಸರ್.
ಚೆನ್ನಾಗಿ ಬರುತ್ತೆ.
ಹಾ
ಸರ್, ಇದು ಎಲ್ಲಾ ಪ್ರದೇಶಕ್ಕೂ ಹೊಂದ್ಕೊಳತ್ತಾ?
ಹಾ, ಹೊಂದ್ಕೊಳ್ಳುತ್ತೆ ಸರ್, ಎಲ್ಲ ಪ್ರದೇಶಕ್ಕೂ ಹೊಂದ್ಕೊಳ್ಳುತ್ತೆ. ಬಟ್ ತುಂಬಾ ಟೆಂಪರೇಚರ್ ಇದ್ದಾಗ ಸ್ವಲ್ಪ ಕಷ್ಟ.
ಏನ್ ಮಾಡೋದು ಸರ್?
ಹಾ.
ಈಗ ರೈತರು ನಮ್ಮ ಹತ್ರ ಜಾಸ್ತಿ ಬಂಡವಾಳ ಇದೆ ಅಂದಾಗ ಮೇಲ್ಗಡೆ ಏನಾದ್ರು ಸೀಟ್ ನೆಟ್ ಹಾಕಿ ಆ ತರ ಬೆಳೆದ್ರೆ ಲಾಭ ಮಾಡಬಹುದಾ?
ಇಲ್ಲ ಸರ್, ಇದಕ್ಕೆ ಯಾರು ಆ ಥರ ಎಲ್ಲ ಏನು ಮಾಡಲ್ಲ.
ಹಾ.
ಯಾಕೆಂದ್ರೆ ಇದು ಲಾಂಗ್ ಕ್ರಾಪ್ ಅಲ್ಲ.
ಹ್ಮ್ ಹ್ಮ್ ಓಕೆ.
ಇವಾಗ ಒಂದು 6 ತಿಂಗಳು 8 ತಿಂಗಳು ಈ ತರ ಏನೋ ನಮ್ಗೆ ಈಲ್ಡ್ ಸಿಗುತ್ತೆ ಅಂತಂದಾಗ ಅದೆಲ್ಲ ಮಾಡ್ಬೋದು.
ಹಾ ಹಾ ಓಕೆ.
ಇವೆಲ್ಲ 1.5 ತಿಂಗಳಿಗೆ ಬೆಳೆಗಳು ಮುಗ್ದೋಗ್ಬಿಡುತ್ತೆ.
ಹಾ ಹಾ.
ಅದೆಲ್ಲ ಮಾಡ್ತೀನಿ ಅಂದಾಗ ಒಂದ್ ಸ್ವಲ್ಪ ಖರ್ಚು ಜಾಸ್ತಿ ಆಗುತ್ತೆ ಅಲ್ವಾ, ಅದೆಲ್ಲ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ.
ಹೌದೌದು. ಹ್ಮ್.
ಹಾಗಾಗಿ ಯಾರು ಆ ಪ್ರಯತ್ನಗಳು ಮಾಡಿಲ್ಲ ಸರ್.
ಓಕೆ ಸರ್. ಹಾ.
ಸರ್, ಇದು ಬೆಡ್ ಎಷ್ಟು ಅಡಿಗೆ ದೂರ ದೂರ ಮಾಡಿದ್ರೆ ಚೆನ್ನಾಗಿರುತ್ತೆ?
ಸರ್, ನಾವು 6 ಅಡಿಗೆ ಮಾಡಿದೀವಿ. ಕೆಲವರೆಲ್ಲ 5 ಅಡಿ ಮಾಡ್ತಾರೆ, ನಾವು 6 ಅಡಿ ಮಾಡಿದೀವಿ ಸರ್.
ಹಾ ಹಾ ಸರ್, ಈಗ ನಿಮ್ ಜೊತೆಗೆ ಅಥವಾ ನಿಮ್ ಬ್ಯಾಚ್ ಅಲ್ಲಿ ಯಾರಾದ್ರೂ ಅಕ್ಕಪಕ್ಕ ರೈತರು ಬೆಳೆದಿದ್ರೆ ಅವ್ರದ್ದು ಈಲ್ಡ್ ಎಷ್ಟು ಬಂದಿದೆ, ನಿಮ್ದು ಯಾವ ತರ ಇದೆ, ಅವ್ರಿಗೆ ಕಾಣಿಸ್ಕೊಳ್ಳುವಂತ ರೋಗ ಲಕ್ಷಣಗಳು ಹೇಗೆ, ಅವ್ರದ್ದು ಏನಾದ್ರು ಹೋಗಿದೆಯಾ ಅಥವಾ ನಿಮ್ದು ಏನಾದ್ರು ಯಾವ ತರ ಇಂಪ್ರೂವ್ಮೆಂಟ್ ಮಾಡ್ಕೊಳ್ತೀನಿ ಅಂದ್ರೆ ಯಾವ ತರ ಮಾಡ್ಕೋಬಹುದು ಸರ್?
ಸರ್, ಇವಾಗ ನಮ್ಮ ಜೊತೆ ಹಾಕ್ತೋರು ಎಲ್ಲ ಅಕ್ಕಪಕ್ಕ ಇದೆ ಇಲ್ಲೇ ತೋಟಗಳು, ಯಾರ್ದು ಇಲ್ಲ ಸರ್ ತೋಟ, ಎಲ್ರದ್ದು ಹೋಗ್ಬಿಡ್ತು.
ಹಾ ಹಾ ಓಹೋ ಓಹೋ ಹೋ
ಆಗ್ಲೇ ಹೋಗಿ 15 ದಿವಸ 20 ದಿವಸ ಆಗ್ಬಿಟ್ಟಿದೆ.
ಹಾ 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 ಈ ಸುತ್ತಮುತ್ತ ಇದ್ರಲ್ಲಿ.
ನಮ್ಮೊಬ್ರದೇ ತೋಟ ಇರೋದು ಸುತ್ತಮುತ್ತ. ನಮ್ಮ ಟೈಮಲ್ಲಿ ಯಾರು ನಾಟಿ ಮಾಡಿದ್ರು ಅವ್ರದ್ದು ಯಾರ್ದು ತೋಟ ಇಲ್ಲ.
ಹಾ ಓ
ಅಂದ್ರೆ ನಮ್ದು ಇನ್ನೂ ಒಂದ್ ತಿಂಗಳು ಕಟಿಂಗ್ ಮಾಡ್ಬೋದು ನಾವು ಇದನ್ನ.
ಹಾ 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 ಹಾ
ಆಮೇಲೆ ಈ ಇಳುವರಿನೂ ಅಷ್ಟೇ ತುಂಬಾ ತೀರಾ ಕಡಿಮೆ ಆಗ್ಬಿಡುತ್ತೆ ಅವ್ರದ್ದೆಲ್ಲ, ಹೋಯ್ತು ಸರ್.
ಹಾ ಅದು ಯಾವ ಉದ್ದೇಶಕ್ಕೆ ಹೋಯ್ತು, ಏನು ಅವ್ರೇನಾದ್ರು ಬೇರೆ ಯೂಸ್ ಮಾಡಿದ್ರೆ ಯಾವ ತರ?
ಹಾ ಸರ್, ಉದ್ದೇಶ ಅಂತಂದ್ರೆ ನಾವು ಮೇಂಟೈನ್ ಹೇಗ್ ಮಾಡ್ತೀವಿ ಹಾಗೆ ಈಗ ನಾವು ಇದಕ್ಕೆ ಟಾನಿಕ್ ಕೊಡ್ತೀವಿ ಸರ್.
ಹಾ ಹಾ ಹಾ
ಫಲ್ವಿಕ್, ಹ್ಯೂಮಿಕ್, ಅಮಿನೋ ಆಸಿಡ್ ಈ ತರದ್ದು ಎಲ್ಲ ಮಿಕ್ಸ್ ಇರೋದು ಟಾನಿಕ್ ಕೊಡ್ತೀವಿ.
ಹಾ
ಅದನ್ನ ನಾನು ಹೊರಗಡೆಯಿಂದ ತರಿಸ್ಕೊತೀನಿ.
ಓಕೆ ಓಕೆ
ಹೊರಗಡೆಯಿಂದ ತರಿಸ್ಕೊಂಡು ನಾನು ಇದಕ್ಕೆ ಕೊಡೋದು.
ಹ್ಮ್
ಮತ್ತೆ ಈಗ ಏನ್ ನಾವು ಫರ್ಟಿಲೈಸರ್ ವಾಟರ್ ಸಾಲ್ಯುಬಲ್ ಕೊಡ್ತೀವಿ ಅದು ಅಷ್ಟೇ, ಇಲ್ಲಿ ಯಾವ್ದು ನಾನು ತಗೊಳ್ಳೋದು, ಅದು ಎಲ್ಲ ಹೊರಗಡೆಯಿಂದ ತರಿಸ್ಕೊಂಡು ಇದು ಕೊಡ್ತೀನಿ. ಅದು ನಮ್ಗೆ ಕಡಿಮೆಗೆ ಸಿಗುತ್ತೆ, ರೇಟು ಕಡಿಮೆ ಇದೆ.
ಹಾ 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 ಅದು ರೇಟು ಕೂಡ ಕಡಿಮೆ ಸಿಗುತ್ತೆ. ಇಲ್ಲಿ ನಮ್ಮ ಸುತ್ತಮುತ್ತ ಸಿಗೋದಕ್ಕಿಂತ ರೇಟ್ ಕಡಿಮೆ ಇರುತ್ತೆ.
ಹೌದು ಹೌದು, ಇಲ್ಲಿ ದುಬಾರಿನೇ ಇದೆ.
ಹಾ ಹಾ
ಅದೇ ಕ್ವಾಲಿಟಿ ನಾನು ಇಲ್ಲಿ ತಗೋತೀನಿ ಅಂದ್ರೆ ಕಾಸ್ಟ್ಲಿ ಇದೆ ನನಗೆ.
ಹಾ ಹಾ
ಹಾಗಾಗಿ ನಾನು ಹೊರಗಡೆಯಿಂದ ತರಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ, ಈಗ ನಮ್ಮ ರೈತರು ಏನ್ ಮಾಡ್ತಾರೆ ಅಂದ್ರೆ, ಇವತ್ತೊಂದ್ ಸ್ವಲ್ಪ ರೇಟ್ ಕಡಿಮೆ ಆಯ್ತು ಅಂದ್ರೆ ಗೊಬ್ಬರ ಕೊಡೋದೇ ಸ್ಟಾಪ್ ಮಾಡ್ಬಿಡ್ತಾರೆ.
ಓ
ಯಾಕೆಂದ್ರೆ ಅವರು ಅಲ್ಲಿ ಬಂಡವಾಳ ಜಾಸ್ತಿ ಆಗ್ಬಿಡುತ್ತೆ. ಅದು ಇಲ್ಲಿ ಕಟಿಂಗ್ ಮಾಡಿದ್ದು ದುಡ್ಡು ಗೊಬ್ಬರಕ್ಕೂ ಆಗಲ್ಲ, ಆಳು ಕೊಡೋಕ್ಕೂ ಆಗಲ್ಲ. ಆಗೇನ್ ಮಾಡ್ತಾನೆ ಅಂದ್ರೆ ಮೇಂಟೆನೆನ್ಸ್ ಕಡಿಮೆ ಮಾಡ್ಕೊಬಿಡ್ತಾರೆ.
ಓಕೆ ಓಕೆ
ಇನ್ನು ನಮ್ಗೆ ಇದು ಒಂದ್ ಸ್ವಲ್ಪ ಕಡಿಮೆ ಸಿಗ್ತಾ ಇರೋದ್ರಿಂದ ಏನಾಗುತ್ತೆ ಅಂದ್ರೆ, ರೇಟ್ ಕಡಿಮೆ ಆದಾಗಲೂ ಸಹ ನಾವು ಗೊಬ್ಬರಗಳನ್ನ ಒಳ್ಳೆ ಕ್ವಾಲಿಟಿ ಗೊಬ್ಬರಗಳನ್ನೇ ಕೊಟ್ಕೋತೀವಿ, ಟಾನಿಕ್ ಕೊಟ್ಕೋತೀವಿ.
ಹ್ಮ್ ಹಾ ಹಾ
ಆಗೇನಾಗುತ್ತೆ ಅಂದ್ರೆ ನಮ್ದು ಮೇಂಟೆನೆನ್ಸ್ ಚೆನ್ನಾಗಿರೋದ್ರಿಂದ ಒಂದ್ ಸ್ವಲ್ಪ ಬಾಳಿಕೆ ಬರುತ್ತೆ ಗಿಡ.
ಬಾಳಿಕೆ ಬರುತ್ತೆ. ಹಾ ಓಕೆ.
ಈ ಉದ್ದೇಶದಿಂದ ನಮ್ದು ಗಿಡ ಇನ್ನೂ ಉಳಿದಿದೆ ಸರ್.
ಇನ್ನೂ ಉಳಿದಿದೆ ಸರ್. ಈಗ ನೀವೇನಾದ್ರು ಈ ವಿಡಿಯೋ ಮೂಲಕ ಯಾರಾದ್ರೂ ರೈತರು ಇದನ್ನ ಬೆಳಿತೀನಿ ಅಂದ್ರೆ ಅದನ್ನ ಅವ್ರಿಗೆ ತರಿಸ್ಕೊಡೋಕ್ಕಾಗತ್ತಾ? ಎಲ್ಲಿ ಅಡ್ರೆಸ್ ಹೇಗೆ?
ಹಾ, ಖಂಡಿತ ಸರ್.
ಹಾ
ನಮ್ಮ ಫೋನ್ ನಂಬರ್ಗೆ ಕಾಲ್ ಮಾಡಿದ್ರೆ ಅವ್ರಿಗೆ ಬೇಕು ಗೊಬ್ಬರಗಳು ಟಾನಿಕ್ ಬೇಕಂತ ಹೇಳಿದ್ರೆ ನಾವು ಅವ್ರಿಗೆ ಕಡಿಮೆ ಬೆಲೆಯಲ್ಲೇ ಅವ್ರಿಗೆ ತಲುಪಿಸ್ ಎಲ್ಲ ಥರ ಟಾನಿಕ್ಗಳು ಸಿಗುತ್ತೆ.
ಹಾ
ಮತ್ತೆ ವಾಟರ್ ಸೆಲೆಬಲು ಎಲ್ಲ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
19L, 1261, 13045 ಎಲ್ಲ ಥರನೂ ಸಿಗುತ್ತೆ. ನಾವು ಅದೆಲ್ಲ ಉಪಯೋಗಿಸ್ತಾ ಇದ್ದೀವಿ, ಕ್ವಾಲಿಟಿ ಚೆನ್ನಾಗಿದೆ.
ಹಾ ಹಾ ಗೊತ್ತಾಯ್ತು.
ಹಾಗಾಗಿ ಗಿಡ ಇಲ್ಲಿವರೆಗೂ ಉಳಿದಿದೆ ಸರ್.
ಓಕೆ ಓಕೆ ಸರ್, ನಮಗೆ ಒಂದು ಅತ್ಯುತ್ತಮ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ಬಂಧುಗಳೇ, ನೀವೇನಾದ್ರೂ ಲಾಂಗ್ ಬೀನ್ಸ್ ತರಕಾರಿಯನ್ನ ಬೆಳೆದು ಆದಾಯ ಮಾಡ್ತೀನಿ ಅನ್ನೋದಾದ್ರೆ ನಿಮಗೆ ರೈತರ ಸಂಪರ್ಕದ ನಂಬರ್ ಕೂಡ ಹಾಕಿರ್ತೀವಿ. ನೀವು ಆರಾಮಾಗಿ ಅವ್ರಿಗೆ ಕಾಲ್ ಮಾಡಿ ಲಾಂಗ್ ಬೀನ್ಸ್ ಬೆಳೆಯೋದು ಹೇಗೆ, ಇದರಲ್ಲಿ ಆದಾಯ ಮಾಡೋದು ಹೇಗೆ ಕೊಡ್ತಾರೆ. ಇವರು ಬೆಳೆದಿರುವಂತಹ ರೀತಿಯಲ್ಲೇ ನಿಮ್ಗೆ ವಿಧಾನವನ್ನ ಹೇಳ್ಕೊಡ್ತಾರೆ. ಸೊ ಇವರು ಸ್ಪ್ರೇ ಮಾಡುವಂತ ಔಷಧಿಗಳನ್ನ ಕೂಡ ಹೇಳ್ಕೊಡ್ತಾರೆ, ಗೊಬ್ಬರಗಳು ಕೂಡ ಹೇಳ್ಕೊಡ್ತಾರೆ. ನೀವು ಇವ್ರಿಗೆ ಕರೆ ಮಾಡಿ ಎಲ್ಲಾ ವಿಚಾರಗಳನ್ನ ತಿಳ್ಕೊಬಹುದು. ಹಾಗೂ ಒಂದು ಲಾಂಗ್ ಬೀನ್ಸ್ ತರಕಾರಿಯನ್ನ ಬೆಳೆದು ಅತ್ಯುತ್ತಮವನ್ನ ಲಾಭವನ್ನ ಕೂಡ ಮಾಡ್ಬೋದು ಅಂತ ಹೇಳ್ತಾ, ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ತುಂಬ ಹೃದಯದ ಧನ್ಯವಾದಗಳು.